Hi friends, welcome back to my channel Lakshmi Puneeth lifestyle. Friends, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಹಿಂದೂಗಳಿಗೆ ಅದೇ ಹೊಸ ವರ್ಷ ಆದಂಥ ಈ ಯುಗಾದಿ ಎಲ್ಲರ ಬಾಳಲ್ಲಿ ಸಿಹಿ ತುಂಬಿರಲಿ ಅಂತ ನಾನು ಹಾರೈಸ್ತೀನಿ. ಹಾಗೆಯೇ ಎಲ್ಲರೂ ಕೂಡ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದೆಲ್ಲ ಈಡೇರಲಿ ಅಂತ ನಾನು ಈ ಒಂದು ಹಬ್ಬದಲ್ಲಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬಾ ಹೊಸ ಹೊಸ ಒಂದು ನೀವು ನೋಡ್ದಿರೋ ಅಂಥ ಒಂದು ಐಟಮ್ಸ್ಗಳನ್ನ ತೋರಿಸಿದ್ದೀನಿ. ಸೊ ಹಂಗಾಗಿ ಯಾರು ವೀಡಿಯೋನ ಮಿಸ್ ಮಾಡದೆ ನೋಡಿ. ಇದು ನಾವಿರೋಂಥ ಮನೆ ಅಂದರೆ ಹಾಸನಲ್ಲಿ ಹಬ್ಬಕ್ಕೆ ಫುಲ್ಲು ಈ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಹಬ್ಬನ ನಾನು ಅಲ್ಲಿ ಮಾಡೋಕ್ಕಾಗಲಿಲ್ಲ, ಅತ್ತೆ ಮನೆಗೆ ಬಂದಿದ್ದೀನಿ ಹಳ್ಳಿಗೆ. ಸೊ ಅಲ್ಲಿ ಯಾವ ರೀತಿ ನಾವು ಹಬ್ಬ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಮನೆಯೆಲ್ಲ ಸ್ವಲ್ಪ ಆದ್ರೂ ನಾವು ಹಬ್ಬ ಅಂದ್ರೇ ಇರಲಿ ಬಿಡಲಿ, ಒಟ್ಟು ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳೋದು ನನ್ನ ಪಾಲಿಸಿ. ಸೊ ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಮನೆಯೆಲ್ಲ ಸ್ವಲ್ಪ ನ್ಯೂ ಲುಕ್ಕಾಗಿ ಮಾಡಿದ್ದೀನಿ. ನಾನು ಮೊನ್ನೆ ತೋರಿಸಿದ್ದೆ ನನ್ನ ವೀಡಿಯೋದಲ್ಲಿ, ಹೊಸದು ಸೋಫಾ ಸೆಟ್ಟು ಅಂದರೆ ಕವರ್ ತೊಗೊಂಬಂದಿದ್ವಿ. ನಾನು ಅದನ್ನು ಹಾಕಿರಲಿಲ್ಲ, ನೋಡಿ ಹಾಕಿದ್ದೀನಿ. ಯಾವ ರೀತಿ ಕಾಣ್ತಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ಸೊ ಈಗ ನಂದು ಸ್ನಾನ ಎಲ್ಲ ಆಗಿದೆ, ಟೈಮ್ ಕೂಡ ಆಗ್ತಾಯಿತ್ತು. ಹಸ್ಬೆಂಡ್ 4 ಗಂಟೆಗೆ ಬರ್ತೀನಿ ಅಂತ ಅಂದಿದ್ದರು, ಆಲ್ರೆಡಿ ನನಗೆ 3 ಗಂಟೆ ಆಗಿತ್ತು. ಸೊ ಸ್ನಾನ ಎಲ್ಲ ಮುಗಿಸಿ ಈಗ ನಾನು ದೇವ್ರ ಸಾಮಾನೆಲ್ಲ ತೆಗ್ದು ವಾಶ್ ಮಾಡಬೇಕಾಯಿತು. ಅಂದರೆ ತುಂಬ ದಿನ ಆಗಿತ್ತು ನಾನು ವಾಶ್ ಅಂದರೆ 15 ಡೇಸ್ ಒಂದು ಸರಿ ಎಲ್ಲ ನಾನು ವಾಶ್ ಮಾಡೋದು. ಸೊ ಹಂಗಾಗಿ ಹಬ್ಬಕ್ಕೂ ಆಗುತ್ತೆ ಎಲ್ಲನೂ ಅಂದ್ಬಿಟ್ಟು ನಾನು ಬೇಗನೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಎಲ್ಲ ಆದಮೇಲೆ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿದೆ. ಹಾಗೆ ಹಸ್ಬೆಂಡ್ ಕೂಡ ಬಂದರು, ಸ್ವಲ್ಪ ಲೇಟ್ ಆಗಿಬಿಡ್ತು ಹೊರಡೋಷ್ಟೊತ್ತಿಗೆ, ಹಂಗಾಗಿ ನಾನು ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದು ನಾವು ಬರುವಾಗ ಇಷ್ಟೊತ್ತಿಗೆ ಆಗಿಬಿಟ್ಟಿತ್ತು, ಅಲ್ಲೇ ಕತ್ಲಾಗ್ತಾ ಬಂದಿತ್ತು. ಈ ಊರಿಗೆ ನಾವು ಬರಬೇಕಂದ್ರೆ ಸ್ವಲ್ಪ ಬೇಗನೆ ಬರಬೇಕು, ಯಾಕೆಂದರೆ ನಾನು ನೆಕ್ಸ್ಟು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬೈ ನೋಡಿ, ಈ ರೋಡಲ್ಲಿ ಇದು ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ ಅತ್ತೆ ಮನೆಗೆ. ಈ ರೋಡಲ್ಲಿ ಅಂತ ಪ್ರಾಬ್ಲಮ್ ಇರೋಲ್ಲ. ಸೊ ನೆಕ್ಸ್ಟು ಬರೋ ರೋಡು ಸ್ವಲ್ಪ ಪ್ರಾಬ್ಲಮ್ಮು, ಯಾಕೆಂತಂದರೆ ಆನೆ ಬಂದರೆ ಒಂಚೂರು ಟರ್ನ್ ಆಗೋವಂಥ ಚಾನ್ಸಸ್ಸೇ ಇರೋಲ್ಲ. ಹಂಗಾಗಿ ಬೆಳಕಿದ್ದಂಗಲೇ ಜನ ಸ್ವಲ್ಪ ಎಲ್ಲಿಗಾರೋ ಹೊರಗೆ ಹೋಗಿದ್ರೆ ಅವರು ಬೇಗನೆ ಮನೆಗೆ ಬಂದು ಸೇರ್ಕೊಂಬಿಡ್ತಾರೆ. ಯಾಕೆಂದರೆ ಆನೆಗಳ ಗಲಾಟೆ ಜಾಸ್ತಿ, ಇದು ಸಕಲೇಶ್ಪುರ ಆದ್ದರಿಂದ ಸ್ವಲ್ಪ ಆನೆಗಳ ಕಾಟನೇ ಜಾಸ್ತಿ ಅಂತ ಹೇಳ್ಬೋದು ಈ ಕಡೆ. ಅವಾಗ ಆನೆಗಳು ನಡೆದಿದ್ದೇ ದಾರಿ ಅಂತ ಹೇಳ್ತಾರೆ. ಸೊ ಅದು ಯಾವಾಗ ಎಲ್ಲಿರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ನೋಡಿ, ಇದು ಈ ರೋಡಲ್ಲಿ ಆನೆ ಏನಾದ್ರು ಬಂತಂದರೆ ನಾವು ಟರ್ನ್ ಅಲ್ಲ, ಓಡೋಗೋಕ್ಕೂ ಚಾನ್ಸ್ ಇರೋಲ್ಲ. ಹಾಗೆ ನಾವು ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಹಿಂದಿನ ದಿನವೇ ಎಲ್ಲ ರಂಗೋಲಿ ಹಾಕಿದರು.
ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಹಾಗೆಯೇ ನಾನು ಬಂದು ದೇವ್ರ ಸಾಮಾನೆಲ್ಲ ಮತ್ತೆ ಇಲ್ಲಿ ವಾಶ್ ಮಾಡಿದೆ ಅತ್ತೆ ಮನೇಲಿ. ಈ ದೇವ್ರ ಸಾಮಾನೆಲ್ಲ ರಾತ್ರಿಯೇ ತೊಳೆದಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಯಾಕೆಂದರೆ ಮನೆ ದೇವ್ರಿಗೆ ಕೂಡ ನಾವು ಹೋಗಬೇಕಾಗಿತ್ತು, ಹಂಗಾಗಿ. ಸೊ ಹಾಗೇನೆ ಸ್ವಲ್ಪ ಹೂವು ಕಟ್ಟೋದು ಕೂಡ ಇತ್ತು, ಅದನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮಾಡಿದರು ಅತ್ತೆ, ಹಂಗಾಗಿ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಹೂವು ಎಲ್ಲ ಕಟ್ಟಿ ನಾನು ಮಲ್ಕೊಂಡ್ವಿ. 11 ಗಂಟೆ ಆಗಿತ್ತು. ಮತ್ತು ಬೆಳಗ್ಗೆನೇ 6 ಗಂಟೆಗೆ ಎದ್ದು ಮನೆಯೆಲ್ಲ ಹೊರಗುಡಿಸ್ಕೊಂಡು ಒರೆಸ್ತಾ ಇದ್ದೀನಿ. ಒಂದು ಸ್ವಲ್ಪ ದೊಡ್ಡ ಮನೆಯೆಲ್ಲ ಬೇಗನೆ ಮಾಡಬೇಕು, ಇಲ್ಲಾಂದರೆ ಟೈಮ್ ಹಿಡಿಯುತ್ತೆ ಮಾಡೋಷ್ಟೊತ್ತಿಗೆ. ಹಾಗೆಯೇ ಇಲ್ಲಿ ಬಾಗಿಲೆಲ್ಲ ಒರೆಸ್ತಾ ಇದ್ದೀನಿ. ಅತ್ತೆ ನಿನ್ನೆನೇ ರಂಗೋಲಿ ಬಿಟ್ಟಿದ್ರು ಬಳ್ದು, ಅಂದರೆ ಸಗಣಿ ಬಳಿಯೋದಲ್ವ, ಅದು ಸ್ವಲ್ಪ ಆರಬೇಕು ಅಂದ್ಬಿಟ್ಟು ಹಿಂದಿನ ದಿನವೇ ಬಳಿತಾರೆ ಇಲ್ಲೆಲ್ಲ. ಹಾಗೆಯೇ ನಾನೇನಿದ್ರು ಜಸ್ಟ್ ಬಾಗಿಲು ಮತ್ತು ಹೊಸ್ಲೇನಿತ್ತು ಅದನ್ನು ಮಾತ್ರ ಮನೆಯೆಲ್ಲ ಒರೆಸಾದ್ಮೇಲೆ ಒರೆಸ್ದೆ. ಹಾಗೆ ಸ್ನಾನ ಮಾಡ್ಕೊಂಬಂದು ಬೇವು ಬೆಲ್ಲಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇವು ಬೆಲ್ಲ ಕೂಡ ರೆಡಿ ಆಗ್ತಾಯಿದೆ. ಹಾಗೆಯೇ ಪಾಯಸ ಇದು ಹೋಳಿಗೆಗೆ ರೆಡಿ ಮಾಡ್ಕೊತಾ ಇರೋದು. ಎಲ್ಲನೂ ಆಯಿತು, ಅನ್ನ ಸಾರು. ಹಾಗೆಯೇ ಹೋಳಿಗೆನ ನಾನಿಲ್ಲಿ ತಟ್ಟುತ್ತಾ ಇದ್ದೀನಿ. ಅತ್ತೆ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊತಾಯಿದ್ರು ಹಬ್ಬ ಇದಕ್ಕೆ ಪೂಜೆಗೆ ಅಂತ. ಸೊ ಎಲ್ಲನೂ ಆಯಿತು. ನಾವಿಲ್ಲಿ ರೆಡಿ ಮಾಡ್ಕೊತಿದ್ವಿ. ಮಕ್ಕಳು ಹಸ್ಬೆಂಡು ಎಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು ಅವರು ಸ್ನಾನ ಮಾಡ್ಕೊತಾಯಿದ್ರು. ಸೊ ನಾನಿಲ್ಲಿ ಹೋಳಿಗೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ಬೆಳಗ್ಗೆನೇ ಮೈದಾ ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ವಿ, ಅದು ನೆನ್ಕೊಂಡ್ಲಿ ಸ್ವಲ್ಪ ಅಂತ. ಸೊ ಹೋಳಿಗೆ ಕೂಡ ಇಲ್ಲಿ ರೆಡಿ ಆಗ್ತಿದೆ. ಹಾಗೆ ಇಲ್ಲಿ ಹಬ್ಬಕ್ಕೆಲ್ಲ ಗಂಧನ ಅವರೇ ತೇಯ್ಕೊತಾರೆ. ಈ ರೀತಿ ಗಂಧದ ಚಕ್ಕೆ ಇಟ್ಕೊಂಡು ಗಂಧನ ತೇಯ್ಕೊತಾ ಇದ್ರು ನಮ್ಮತ್ತೆ. ಸೊ ಅದೊಂದು ನಾನು ತೋರಿಸ್ಬೇಕಂತ ವೀಡಿಯೋ ಮಾಡಿದ್ದೀನಿ. ಈಗೆಲ್ಲನೂ ಇನ್ಸ್ಟ್ಯಾಂಟಾಗಿ ಸಿಗುತ್ತೆ, ಬಟ್ ಈ ಥರ ಒಂದು ಗಂಧ ತುಂಬಾ ಇನ್ನು ಸ್ಮೆಲ್ಲು ಚೆನ್ನಾಗಿರುತ್ತೆ, ಪ್ಯೂರ್ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಮಜ್ಜಿಗೆ ಕಡಿತಾ ಇದ್ದೀನಿ. ನೀವೆಲ್ಲೂ ನೋಡಿರಲ್ಲ ಮಜ್ಜಿಗೆ. ಈಗೆಲ್ಲ ನಾವು ಮಜ್ಜಿಗೆ ಕಡಿಯೋದಂದರೆ ಮಿಕ್ಸಿಲಿ ಕಡಿತೀವಿ. ಸೊ ಇದು ಹಳ್ಳಿ ಕಡೆ ಸೈಡಿಗೆ ಯೂಸ್ ಮಾಡುವಂಥ ಮಜ್ಜಿಗೆ ಹಂಡೆ. ಈ ಮಜ್ಜಿಗೆ ಹಂಡೆ ನಾನು ಆಲ್ರೆಡಿ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅದನ್ನು ನೋಡಿ. ಸೊ ಇದು ಅದಕ್ಕೂ ನಾವು ಫಸ್ಟು ಮಜ್ಜಿಗೆ ಕಡಿಯೋಕ್ಕೂ ಮುಂಚೆ ಆ ಮಜ್ಜಿಗೆ ಹಂಡೆಗೆ ಫಸ್ಟು ನಾವು ಬಿಸಿ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಬೇಕು. ಹಾಗೆಯೇ ಮೊಸರು ಹಾಕ್ಕೊಳ್ಬೇಕು. ನೆಕ್ಸ್ಟು ಮೊಸರು ಹಾಕ್ಕೊಂಡು ನಾವು ಈಗ ಒಂದು ಚೊಂಬಷ್ಟು ಮೊಸರು ಇತ್ತು ಅಂದರೆ ಅದಕ್ಕೊಂದು 3 ಚೊಂಬಷ್ಟು ನೀರು ಹಾಕ್ಕೊಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಈ ರೀತಿ ಮಾಡಿದಾಗ ಬೆಣ್ಣೆ ಬರುತ್ತೆ. ಏನೋ ಒಂಥರ ನಮಗಂದರೆ ನಾವು ಅಪರೂಪಕ್ಕೆ ಮಾಡೋದು ನಮಗೆ ಖುಷಿ, ಅವರಿಗದು ಒಂಥರ ಡೈಲಿ ರೊಟೀನು. ನೋಡಿ ಇದು ಬೆಣ್ಣೆ ಬಂದಿದೆ. ಬೆಣ್ಣೆ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಈ ಕೋಲಿಗೆಲ್ಲ ಬೆಣ್ಣೆ ಅಂಟ್ಕೊಂಡಿರುತ್ತೆ, ಆವಾಗ ನಮಗೆ ಗೊತ್ತಾಗುತ್ತೆ ಬೆಣ್ಣೆ ಬಂದಿದೆ ಅಂತ. ನೋಡಿ.
ಸೊ ಬೆಣ್ಣೆ ಬಂದು ಅಂದರೆ ಏನು ಹಬ್ಬಕ್ಕೆ ನಾವೇನು ಅನ್ನ ಸಾರು ಇಡ್ತೀವಲ್ಲ, ಅದಕ್ಕೆ ಒಂಚೂರು ಬೆಣ್ಣೆ ಹಾಕ್ತಾರೆ. ಹಾಗೆ ನೋಡಿ, ಇದು ಕಾವಲಿ. ಈಗ ನಾವು ಇದನ್ನೆಲ್ಲ ಯೂಸ್ ಮಾಡಲ್ಲ, ನಾವೆಲ್ಲ ಯೂಸ್ ಮಾಡೋದು ನಾನ್ ಸ್ಟಿಕ್ಕು. ಸೊ ಇದು ದೋಸೆ ಹಂಚು ಅವಾಗೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಅದು ಏನು ನಾನ್ ಸ್ಟಿಕ್ಕಲ್ಲಿ ನಾವು ಒಂದು ಎಣ್ಣೆ ಹಾಕಲ್ಲ, ಏನಿಲ್ಲ, ಅದು ಅಷ್ಟಕ್ಕಷ್ಟೇ. ಬಟ್ ಈ ಒಂದು ಹಂಚಲ್ಲಿ ನಾವು ಹಾಕಿದಾಗ ತುಂಬಾ ಟೇಸ್ಟಿಯಾಗಿತ್ತು ದೋಸೆ ಅನ್ನೋದು. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಈಗ ದೋಸೆ ಹಾಕಾಯಿತು. ಹಾಗೆಯೇ ಇದು ಪಾಯಸ ಕೂಡ ರೆಡಿಯಾಗಿದೆ ಎಡೆ ಗಿಡಕ್ಕೆ. ಹಾಗೆಯೇ ನೆಕ್ಸ್ಟು ನಾವು ದೋಸೆ ಎಲ್ಲ ಹಾಕಾಕಿ ಇಟ್ಟಿದ್ದಾರೆ ನಮ್ಮತ್ತೆ. ಏಕೆಂದರೆ ಒಂದೇ ಸರಿ ಮಾಡೋಕ್ಕಾಗಲ್ಲ, ಏಕೆಂದರೆ ಆ ಎಡೆ ಇಡಬೇಕಲ್ಲ ದೇವರಿಗೆ ನೈವೇದ್ಯಕ್ಕೆ, ಹಂಗಾಗಿ. ಹಾಗೆ ಇದು ನುಗ್ಗೆಕಾಯಿ ಮತ್ತು ತೊಂಡೆಕಾಯಿ ಸಾಂಬಾರು ದೇವರಿಗೆಲ್ಲ ನೈವೇದ್ಯ ಇಟ್ಟಾಗಿದೆ. ಸೊ ಎಲ್ಲನೂ ರೆಡಿ ಮಾಡಿ ನೈವೇದ್ಯ ಇಟ್ಟು ಆಗಿದೆ. ಹಾಗೆಯೇ ಇದು ಈ ಒಂದು ಹಬ್ಬದ ಮೇಯ್ನು ಎಳ್ಳು, ಸಾರಿ ಎಳ್ಳು ಬೆಲ್ಲ ಅಲ್ಲ, ಬೇವು ಬೆಲ್ಲ. ಬೇವು ಬೆಲ್ಲ ಕೂಡ ಎಲ್ಲರಿಗೂ ಕೊಟ್ಟರು ಫಸ್ಟೇ. ಸೊ ಬೇವು ಬೆಲ್ಲ ಆದಮೇಲೆ ಎಲ್ಲರೂ ನಾವು ಬಾಳೆ ಎಲೆಯಲ್ಲಿ ಊಟ ಮಾಡ್ತಿದ್ದೀವಿ. ನಮಗಂತೂ ತುಂಬ ಖುಷಿ. ನಾವಿಲ್ಲಿ ಬಂದಾಗೆಲ್ಲ ಊಟ ಮಾಡೋದು ಬಾಳೆ ಎಲೆಯಲ್ಲೇ. ಫ್ರೀ ಸಿಟಿಲಿ ನಾವು ದುಡ್ಡು ಕೊಟ್ಟಾಗಿ ತರಬೇಕು, ಯಾಕೆ ಇಲ್ಲಿ ನಮ್ಮ ಅತ್ತೆ ಮನೆಯಲ್ಲೇ ಬೆಳೆದಿದ್ದಾರೆ. ಹಾಗೆಯೇ ಊಟ ಎಲ್ಲ ಆದಮೇಲೆ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಮನೆ ದೇವ್ರಿಗೆ ಹೋಗುವಾಗ ಒಂದು ಶಾಕಿಂಗ್ ವಿಷಯ, ಹೋಗ್ತಾ ಇರುವಾಗಲೇ ಹಾವು ಅಡ್ಡ ಬಂದ್ಬಿಡ್ತು ಫ್ರೆಂಡ್ಸ್. ಇನ್ನೇನು ಒಂದು ಸ್ವಲ್ಪ ಮಿಸ್ ಆಗಿದ್ರು ಹಾವು ಸತ್ತೋಗ್ಬಿಡೋದು. ಸ್ವಲ್ಪ ಹಾಗೆ ಡ್ರೈವರು ಅವರು ನೋಡಿಬಿಟ್ಟು ಜಸ್ಟ್ ಹಂಗೆ ಬ್ರೇಕ್ ಹಾಕಿದ್ರು. ನನಗೆ ಈ ಬಾಯಲ್ಲಿ ಬರ್ತಾನೆ ಇಲ್ಲ ಹಾವು ಅಂತ ಹೇಳೋಕ್ಕೆ. ಸದ್ಯ ಹಾವಿಗೂ ಏನೂ ಆಗಿಲ್ಲ, ನಮಗೂ ಏನೂ ಆಗಲಿಲ್ಲ. ಹಾಗೆಯೇ ಇದು ಸಕಲೇಶ್ಪುರ ಹೋಗೋ ರೋಡು, ಅಲ್ಲಿ ಇರೋದು ಮಠಸಾಗರ ಅಂತ, ಅಲ್ಲಿ ಮನೆದೇವ್ರಿರೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಬ್ಬಗಳಿಗೆ, ದೀಪಾವಳಿ, ಗೌರಿ ಹಬ್ಬ, ಆಮೇಲೆ ಹೀಗೆ ಯುಗಾದಿ ಹಬ್ಬ, ಇಂಥ ಹಬ್ಬಗಳಿಗೆಲ್ಲ ನಾವು ದೇವರಿಗೆ ಹೋಗ್ತೀವಿ, ಮನೆ ದೇವರಿಗೆ. ಹಾಗೆ ಅಲ್ಲಿ ಹೋಗಿ ನಾವು ಸ್ವಲ್ಪ ಹಣ್ಣು ಹರವಣ, ಅಂದರೆ <clears throat> ಬಾಳೆಹಣ್ಣಿನ ಏನು ರಸಾಯನ ಅಂತಾರಲ್ಲ, ಅದನ್ನು ಕೂಡ ಮಾಡಿದ್ವಿ ದೇವರಿಗೆ ನೈವೇದ್ಯಕ್ಕೆ. ಸೊ ಇಷ್ಟೆಲ್ಲ ಇವತ್ತೇ ನಡೀತು ಫ್ರೆಂಡ್ಸ್. ನನಗೆ ವೀಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಇಲ್ಲಿ ನನಗೆ ಇಂಟರ್ನೆಟ್ ಎಲ್ಲ ಸಿಗಲ್ಲ. ಹಾಗಾಗಿ ನೋಡೋಣ, ಇವತ್ತು ಟ್ರೈ ಮಾಡ್ತಾಯಿದ್ದೀನಿ, ಎಲ್ಲಿ ಸಿಗುತ್ತೆ ಅಲ್ಲಿ ಬಂದು ನಿಂತ್ಕೊಂಡು ನಾನು ಅಪ್ಲೋಡ್ ಮಾಡಬೇಕು. ಹಾಗೆಯೇ ಇದು ಬಾವಿಯಲ್ಲಿ ನೀರು ಸೇದ್ತಾ ಇರೋದು. ನಾವು ಇದನ್ನಂತೂ ನೋಡೋದೇ ಇಲ್ಲ. ಇವಾಗೆಲ್ಲ ಬೋರ್ವೆಲ್ಲು, ನೆಲ್ಲಿ, ಮನೆಯಲ್ಲೇ ಬೋರ್ವೆಲ್ ಆಗಿರೋದ್ರಿಂದ ನೆಲ್ಲಿಲಿ ನೀರು ಬರುತ್ತೆ. ಬಟ್ ಈಗ ಬಾವಿ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಇದು ಬಾವಿಯಲ್ಲಿ ನೀರು ತೋಡಿದ್ದು. ಹಾಗೆಯೇ ಅಲ್ಲಿ ದೇವಸ್ಥಾನಕ್ಕೆಲ್ಲ ರಂಗೋಲಿ ಬಿಟ್ಟು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಪ್ಲೇಸು. ಈ ಕಡೆ ತುಂಬಾ ಚೆನ್ನಾಗಿದೆ, ಸಕಲೇಶ್ಪುರ ಸೈಡ್ ಅಲ್ವಾ, ಹಾಗಾಗಿ ಫುಲ್ಲು ಹಸಿರು ಆ ಕಡೆ. ಇದು ನಮ್ಮ ಮನೆದೇವರು ಲಕ್ಷ್ಮೀ ನರಸಿಂಹ. ಸೊ ಇದು ಯೋಗ ಅಂತ ಕೂತಿರೋಂಥ ದೇವರು, ಯೋಗ ನರಸಿಂಹ ಅಂತಲೂ ಹೇಳ್ಬೋದು. ಇಲ್ಲ ಈ ಕಡೆ ಪಕ್ಕದಲ್ಲಿ ಕೃಷ್ಣ ಹಾಗೆ ಲಕ್ಷ್ಮೀ ಕೂಡ ಇದೆ. ಇದು ಈಶ್ವರ, ಮತ್ತು ಅದ್ರ ಮುಂದೆ ಇರೋದು ನಂದಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹಾಗೆ ಇದು ಅಲ್ಲೇ ಇರುವಂಥ ಒಂದು ಆಂಜನೇಯನ ದೇವಸ್ಥಾನ. ಇದು ತುಂಬ ಹಳೆಯ ಕಾಲದ್ದು ದೇವಸ್ಥಾನ, ನೀವು ನೋಡ್ತಿದ್ರೆ ಗೊತ್ತಾಗುತ್ತೆ, ತುಂಬಾ ಹಳೆಯ ಕಾಲದ್ದು, ಈಗಿಂದಂತ ಅಲ್ಲ ಸ್ಟ್ರಕ್ಚರೆಲ್ಲ. ಹಾಗೆ ಪೂಜೆ ಮುಗಿಸ್ಕೊಂಡು ಮನೆಗೆ ಬರುವಾಗ ನೋಡಿ ನವಿಲು ಓಡೋಗ್ತಾ ಇದೆ ಅಲ್ಲಿ.